그러면 전화 연결 ಇದು ತೆಕ್ನಿಕಲ್ ಆಗಿ ಇರುತ್ತೆ ಹೇಗಿರುತ್ತೆ ಏನು ಮಾಡಬೇಕು ಅಂದ್ರೆ ಇದು ನೀವು ಇಲ್ಲಿ ಶಾಟ್ ಇಂಟರ್ವ್ಯೂಸ್ ಊರಿಗೆ ಅಂತ ಇರೋದು ಅಂತ ಅಂದ್ರೆ ಇದು ನನಗೆ ಅಲ್ಲಿ ಇವರು ಪ್ರೆಡಕ್ಷನ್ ಕ್ರಾಸಿಂಗ್ ತರ ಮಾರ್ಕ್ ಮಾಡಿದ್ದಾರೆ ಕ್ರಾಸಿಂಗ್ ಇದು ಫುಲ್ ಅಕ್ಕೇನೋ

स्ट्रीट से क्रॉस बड़ी, बड़ी पेड़स्टैंड के ऊपर पीले, मस्ती वैकल से तरसता रहता हूँ। गाड़ी, हाँ ये वैकल है, बड़ी पेड़स्टैंड। साल प्राइज मार्क करने चाहिए, गाड़ी को, पेड़स्टैंड को नष्ट करना। एक बार चिकन बाप, हर ಬಸಟೆಯಿಂದ ಚಿಂತಾಮಣಿಗೆ ಕೇಸಿಪುರ ಯೋಜನೆಯಲ್ಲಿ ಹಿಂದೆ ಮಾಡಿರ್ತಕ್ಕಂಥ ರಸ್ತೆ ಮರು ದಾಂಬರೀಕರಣ ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿರ್ಮಾಣ ವತಿಯಿಂದ ಸುಮಾರು ಮೂವತ್ತೆಂಟೂವರೆ ಕೋಟಿ ಗುರುಗಳಲ್ಲಿ ಕ್ಷೀದಲಾಗಿದೆ ಎಚ್ ಕ್ರಾಸಿಂದ ಚಿಂತಾಮಣಿವರೆಗೂ ಈಗ ಕಾಮಗಾರಿ ಪ್ರಗತಿಯಲ್ಲಿದೆ ಆ ಕಡೆ ಹೊಸಕೋಟೆಯಿಂದ ಹೆಚ್ ಕ್ರಾಸ್ ಕಾಮಗಾರಿ ಪ್ರಗತಿಯಲ್ಲಿದೆ ಇದು ಸುಮಾರು ಎಸ್ಟಿಮೇಟ್ ಮಾಡಿದಂಥದ್ದು ಇದು ಬಹುಶಃ ಒಂದೂವರೆ ಎರಡು ವರ್ಷಕ್ಕಿಂತ ಮುಂಚೆ ಎರಡು ವರ್ಷ ಆಗಿರ್ಬೋದು ಎಸ್ಟಿಮೇಟ್ ಮಾಡಿ ನಂತರ ಇದು ಬಹಳಷ್ಟು ಸಮಸ್ಯೆಗಳಿಗೆ ಗುರಿಯಾಗಿ ಇದು ಆಗ ಇದ್ದಂಥ ಪರಿಸ್ಥಿತಿಗೆ ಎಸ್ಟಿಮೇಟ್ ಮಾಡಿದರು ಈಗ ಅದಕ್ಕೆ ಏನು ರಸ್ತೆಯ ಏನು ಸರ್ಫೇಸ್ ಅಂತೇನು ಹೇಳ್ತೀವಿ ಹೇಳಿದಾಗ ಅವತ್ತಿಗೂ ಇವತ್ತಿಗೂ ಭಾಳಷ್ಟು ಹಳ್ಳ ಹಳ್ಳುಗಳಾಗಿರ್ತಕ್ಕಂಥದ್ದು ಮತ್ತು ಹಾಟೂಮ್ಸ್ ಆಗಿರ್ತಕ್ಕಂಥದ್ದು ಇರ್ಬೋದು ಮತ್ತು ವೆಂಟಿಲೇಷನ್ಸ್ ಅಂತೇನು ಹೇಳ್ತೀವಿ ಅದು ಜಾಸ್ತಿ ಇತ್ತು ಅದಕ್ಕೆ ಸರಿ ಮಾಡ್ತಕ್ಕಂಥದ್ದಕ್ಕೆ ಪ್ರೊಫೈಲ್ ಕರೆಕ್ಷನ್ ಅಂತೇಳಿ ಮಾಡಬೇಕು ಆದರೆ ಅವತ್ತಿನ ಸಂದರ್ಭದಲ್ಲಿ ಬರೀ ಹತ್ತು ಪರ್ಸೆಂಟ್ ಅದಕ್ಕೆ ಹಣ ನಿಗದಿ ಮಾಡಿದರು ಆದರೆ ಅವತ್ತು ಇವತ್ತು ಭಾಳ ರಸ್ತೆ ಏನು ಬಾಳಿಕೆ ಬಾಳಿಕೆ ಆಗಿ ಅದರಲ್ಲಿ ಹೆಚ್ಚು ಏನು ವ್ಯತ್ಯಾಸಗಳಾಗಿರೋದ್ರಿಂದ ಇವತ್ತು ಈಗ ಡಾಂಬರ್ ಆಗ್ತಾ ಇರತಕ್ಕಂಥದ್ದು ನಲವತ್ತು ಎಮ್ ಎಲ್ ಈ ವಿಟಮಿನ್ ಕಾಂಕ್ರೀಟ್ ಬಿ ಸಿ ಅಂತ ಹೇಳಿ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲೆಲ್ಲಿ ಗುಂಡಿ ಬಿಟ್ಟಿದೆ ಅದನ್ನು ಮಾತ್ರ ಸರ್ ಮಾಡಿಕೊಂಡು ಇಲ್ಲಿ ಇದನ್ನು ಮಾಡುವಂಥದ್ದು ಆಗ್ತಾ ಇತ್ತು ಅದರಿಂದ ಈಗ ರಸ್ತೆ ಕಾಮಗಾರಿ ಆಗ್ತಾ ಇರೋದರಿಂದ ಸ್ವಲ್ಪ ವಾಹನ ಏನು ಮೇರೆ ಮೇ ಮೇಲೆ ಈ ಕೆಳಗೆ ಮೂವ್ಮೆಂಟ್ ಜಾಸ್ತಿ ಆಗ್ತಾ ಇದೆ ಅದನ್ನು ಹೆಂಗೆ ಸರಿ ಮಾಡಬೇಕು ಅಂತೇಳಿ ಮುಖ್ಯ ಇಂಜಿನಿಯರ್ ಅವರು ವಸಂತ್ ನಾಯ್ಕವ್ರನ್ನ ಕರ್ಕೊಂಡಿದ್ದೀವಿ ಈಗ ಅವರು ಮತ್ತು ಇಂಜಿನಿಯರ್ ಇದ್ದಾರೆ ಈಗ ಒಂದು ಟೋಲ್ ಈಗೇನು ಟೋಲ್ ಇದೆ ಆ ಟೋಲ್ ಜಾಗವನ್ನು ಅಭಿವೃದ್ಧಿ ಮಾಡುವಂಥದ್ದು ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ ಅದನ್ನು ಅಲ್ಲೇ ಇರಬೇಕಾ ಇನ್ನು ಸ್ವಲ್ಪ ಆಚೆ ಹೆಚ್ಚೆ ಮಾಡಬೇಕನ್ನೋದು ಒಂದಿದೆ ಮತ್ತು ಹೆಚ್ಚು ಕೈವಾರದಲ್ಲಿ ಇವತ್ತು ಹೆಚ್ಚು ವಾಹನಗಳ ದಟ್ಟಣೆ ಆಗ್ತಾ ಇದೆ ಅಲ್ಲಿ ಸ್ವಲ್ಪ ಈ ರೀತಿ ಮೀಡಿಯನ್ನು ಹಾಕಿ ಜೋಡಿ ರಸ್ತೆ ರೀತಿಯಲ್ಲಿ ಮಾಡಲಿಕ್ಕೆ ಆಗತ್ತೆ ಒಂದು ಪರಿಶೀಲನೆ ಮಾಡುವಂಥದ್ದು ಮಾಡ್ತಾ ಇದ್ದೀವಿ ಮತ್ತು ಇದಕ್ಕೆ ಏನು ಹೆಚ್ಚುವರಿಯಾಗಿ ಈಗ ಎಲ್ಲೆಲ್ಲಿ ಸರ್ಫೇಸು ವ್ಯತ್ಯಾಸ ಇದೆ ಅದನ್ನು ಮುಂದೆ ಆ ಕಡೆ ಭಾಗದಲ್ಲಿ ಆ ಕಡೆ ಸಮಸ್ಯೆ ಇಲ್ಲ ಆ ಕಡೆ ಭಾಗದಲ್ಲಿ ಜಾಸ್ತಿ ಇದೆ ಅದನ್ನು ಯಾವ ರೀತಿ ಸರ್ವ್ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ವೀಕ್ಷಣೆಗೆ ಅಂತ ಅವರು ಬಂದಿದ್ದಾರೆ ವೀಕ್ಷಣೆ ಮಾಡಿದ್ದೀವಿ ಈ ಕೆಲವು ಬದಲಾವಣೆಗಳನ್ನು ತಂದು ಬಹುಶಃ ಹೆಚ್ಚುವರಿ ಅನುದಾನ ಬೇಕಾಗ್ಬೋದು ಕೆಲವು ವಿಚಾರಕ್ಕೆ ನಾನು ಮಂತ್ರಿಗಳ ಹತ್ರ ಮಾತಾಡ್ತೀನಿ ಅಂತ ಅವರಿಗೆ ಹೇಳಿದ್ದೀನಿ ಪ್ರಯತ್ನ ಮಾಡೋಣ ಇದನ್ನು ಯಾಕಂದರೆ ಇಷ್ಟೆಲ್ಲ ನಾವು ಖರ್ಚು ಮಾಡಿ ಮಾಡುವಂಥ ಸಂದರ್ಭದಲ್ಲಿ ಜನಕ್ಕೆ ಸಾಮಾ ಸಾಮಾನ್ಯ ಜನಕ್ಕೆ ಗೊತ್ತಾಗೋದಿಲ್ಲ ಏನರ ಇದು ಟಾರಾಕಿಗಳು ಇದರನ್ನೆಲ್ಲ ಹೀಗೆ ಆಗ್ತಾಯಿದೆ ಅಂತೇಳಿ ಯಾಕಂದರೆ ಇದರ ಯಾವಾಗ ಇದು ಎಸ್ಟಿಮೇಟ್ ಮಾಡಿದ್ರು ಅಂತಕ್ಕಂಥದ್ದು ಅವ್ರಿಗೆ ಮಾಹಿತಿ ಇರೋದಿಲ್ಲ ಆ ಕಾರಣಕ್ಕಾಗಿ ಏನು ಇದನ್ನು ಕೆಲವು ಸುಧಾ ಇದು ಬದಲಾವಣೆಗಳನ್ನು ಅಥವಾ ಇದರಲ್ಲಿ ಇಂಪ್ರೂವ್ಮೆಂಟ್ಸನ್ನು ಸುಧಾರಣೆ ಮಾಡುವಂಥದಕ್ಕೆ ಅವಕಾಶಗಳಿದಾವ ಅನ್ನೋದನ್ನು ಪರಿಶೀಲನೆ ಮಾಡಿ ಆ ಪ್ರಯತ್ನವನ್ನು ಮಾಡಬೇಕು ಇವತ್ತು ಇದನ್ನು ವೀಕ್ಷಣೆ ನೀಡಿದರು ಸರ್ ಈ ರಸ್ತೆ ಆದ ನಂತರ ಟೋಲ್ ಚಾತ್ರ ಏನಾದರೂ ಬದಲಾವಣೆ ಆಗುತ್ತೆ ಟೋಲ್ಗೂ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ ಟೋಲ್ಗೂ ರಸ್ತೆಯ ಡಾಂಬರ್ ಆದಮೇಲೆ ಟೋಲ್ನ ಏನು ರೇಟ್ ಏನಿದೆ ಅದಕ್ಕೂ ಹೆಚ್ಚು ಹೆಚ್ಚುವರಿ ಹೆಚ್ಚು ಮಾಡ್ತಕ್ಕಂಥದ್ದು ಮತ್ತೊಮ್ಮೆ ಅದಕ್ಕೆ ಸಂಬಂಧ ಇಲ್ಲ ಇದು ಹಿಂದೆನೇ ಟಾರ್ ಆಗಬೇಕಾಗಿತ್ತು ಭಾಳ ವರ್ಷಗಳಿಂದ ಕಾರಣಾಂತರದಿಂದ ಯಾರೂ ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡದಿರೋದ್ರಿಂದ ಆಗಿರಲಿಲ್ಲ ಹಿಂದೆ ನಾನು ಆಗಲೇ ಹೇಳಿದ್ದೀನಿ ಯಾರಿದ್ರೆ ಕಾರಣ ಕಟ್ಬೋದು ಈ ರಸ್ತೆ ಆಗೋದಕ್ಕೆ ಯಾರು ಮೂರು ಕಾರಣ ಹಾಂ ನಮ್ಮ ನಮ್ಮ ತಾಲೂಕಿನವರೇ ನಮ್ಮ ಸಂಬಂಧಿಕರಾಗಿರ್ತಕ್ಕಂಥ ಆರ್ ಪ್ರಸಾದ್ ಅವರು ಕೆ ಶಿಫಲ್ಲಿ ಇದ್ದಾಗ ನಮ್ಗೆಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟರು ಆವಾಗ ಇದನ್ನು ನಾವು ಇದನ್ನು ಸೇರಿಸುವಂಥದ್ದು ಮಾಡಿದ್ವಿ ಒಂದು ಬರ್ಷರ್ರಿಂದ ಹಿಡಿದು ಯಾವುದೇ ಇವಾಗ ಚಿನ್ಸಂದ್ರ ಹತ್ರ ಇಪ್ಪತ್ತೆರಡು ಮೀಟರ್ ಅಳ ಆಗಬೇಕಾದ್ರು ಅವ್ರ ಕಾರಣವೇ ಇವರೆಲ್ಲರ ಸಹಕಾರ ಕಾರಣದಿಂದ ನಾವು ಮಾಡಿದ್ವಿ ಮೊನ್ನೆನೂ ಅವರು ಕೆ ಆರ್ ಡಿ ಸಿಲಿ ಗೇಮ್ ಚೀಫ್ ಇದ್ದಾರೆ ಅವ್ರ ಜಾಗದಲ್ಲಿ ಅವ್ರು ಒಂದೂವರೆ ವರ್ಷದಿಂದ ಕೆಲಸ ಮಾಡ್ತಾಯಿದ್ರು ಅವರಲ್ಲಿ ಎರಡು ವರ್ಷ ಇದ್ದಾಗ ಅವರು ಇದನ್ನು ಪ್ರಪೋಸ್ ಮಾಡಿ ಎಲ್ಲ ಮಾಡಿದ್ರು ಅದರಿಂದ ಇದು ಪ್ರಯತ್ನಗಳು ಆಗಿರಲಿಲ್ಲ ರಸ್ತೆ ಏನು ಈಗ ಹಾಳಾಗ ಟೋಲ್ಗೂ ಟೋಲು ಅಂತಾರಾಷ್ಟ್ರೀಯ ಬ್ಯಾಂಕ್ಗೆ ವರ್ಲ್ಡ್ ಬ್ಯಾಂಕ್ಗೆ ಸಾಲ ತೊಗೊಂಡಿರೋಂಥದ್ದನ್ನು ಮರುಪಾವತಿ ಮಾಡುವಂಥದ್ದಕ್ಕೆ ಟೋಲನ್ನು ಬಳಕೆ ಮಾಡ್ತಾರೆ ಆದರೆ ಮೇಂಟೆನೆನ್ಸ್ ಬಂದು ಸರ್ಕಾರವೇ ಮಾಡಬೇಕು ಅದರಿಂದ ಆ ಕೆಲಸ ಮಾಡಿರಲಿಲ್ಲ ಆದರೆ ಆ ಕೆಲಸಕ್ಕೆ ಅವರು ನಮ್ಗೆ ಸಹಕಾರ ಕೊಟ್ಟಿದ್ದರು ಪ್ರಸಾದ್ ಅವರು ಆದರೆ ಅದು ಕಾರಣಾಂತರದಿಂದ ಗುತ್ತಿಗೆದಾರ ಬಂಧನಗಳಿಂದ ಲೆಕ್ಕಾಕೊಂಡಿತ್ತು ಅದನ್ನು ನಾವು ಸುಮಾರಿಗೆ ಒಂದು ವರ್ಷ ಎಂಟು ಎಂಟು ಹತ್ತು ತಿಂಗಳಿಂದ ಅದನ್ನು ಎಂಟು ಏಳೆಂಟು ತಿಂಗಳಿಂದ ನಿವಾರಣೆ ಮಾಡಿ ಈಗ ಕಾಮಗಾರಿ ನಡೀತಾ ಇದೆ ಕಾಮಗಾರಿ ಆಗುವಾಗ ಸರಿಯಾದ ರೀತಿಯಲ್ಲಿ ಆಗಬೇಕು ಅಂತ ಉದ್ದೇಶದಿಂದ ಏನೇ ಹಿಂದೆ ಸರ್ ಸಮಸ್ಯೆಗಳಲ್ಲಿ ಅದರ ಜನ ಅದನ್ನು ನಿರೀಕ್ಷೆ ಮಾಡಲ್ಲ ಅದಕ್ಕೆ ಜನ ಯಾವುದೇ ರೀತಿ ತಪ್ಪು ಮಾಹಿತಿ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಏನೇನು ಬದಲಾವಣೆಗಳು ಏನು ತಡೆಗೆ ಸಾಧ್ಯ ಆಗಿದೆ ಅಂತ ಮುಂದೆ ಮುನ್ನೆಚ್ಚರಿಕೆ ವಹಿಸಿಕೊಂಡು ಇದನ್ನು ಪ್ರಯತ್ನ ಮಾಡ್ತೀವಿ ಇದ್ದೀವಿ ಹಸಿರೋ ಸರ್ ಅವರು ಗೆದ್ದರಿಂದ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ನಾಕೇಶ ನೋಡಿ ಈಗ ನಾಸೀರ್ ಹುಸೇನ್ ಅವರು ಗೆದ್ದಿರೋದ್ರಿಂದ ಸಮಸ್ಯೆ ಉದ್ಭವ ಆಗಲಿಲ್ಲ ಈಗ ಆ ನಾಸೀರ್ ಹುಸೇನ್ ಅವರ ಗೆದ್ದ ಮೇಲೆ ಅವರು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಯಾರೋ ಕೂಗಿದ್ರು ಅಂತ ಹೇಳಿ ಇವತ್ತು ಕೆಲವರು ಕೂಗಿಲ್ಲ ಅಂತ ಒಂದು ಕಡೆ ಹೇಳ್ತಾರೆ ಕೆಲವರು ಕೂಗಿದ್ರು ಅಂತ ಬಿ ಜೆ ಪಿಯವರು ಅವರು ಏನೋ ಹೊಸದಾಗಿ ಸಂಬಂಧಗಳನ್ನು ಜೆ ಡಿ ಎಸ್ ಜೊತೆ ಬೆಳೆಸ್ಕೊಂಡು ನಾವು ಒಂದಾಗಿ ನಾವೇನೋ ಕಾಂಗ್ರೆಸ್ನ ಏನೋ ಕರ್ನಾಟಕದಲ್ಲಿ ಸರ್ಕಾರ ತೆಗಿತೀವಿ ಎಲ್ಲ ಸ್ಥಾನಗಳು ಲೋಕಸಭೆಯಲ್ಲಿ ಗೆಲ್ತೀವಿ ಅಂತಕ್ಕಂಥ ಒಂದು ಹುಮ್ಮಲ್ಲಿದ್ದರು ಈ ಸೋಲೇನಾಯಿತು ಅವರಿಗೆ ಆಗಲಿಲ್ಲ ಅದರಿಂದ ಈ ರೀತಿ ಕ್ಷುಲ್ಲಕ ಕಾರಣ ಅಕಸ್ಮಾತು ಈಗ ಅದನ್ನು ಎಫ್ ಎಸ್ ಎಲ್ ರಿಪೋರ್ಟ್ಗೆ ಫಾರೆನ್ಸಿಕ್ ಸೈನ್ಸ್ ಲ್ಯಾಬ್ಗೆ ಕಳಿಸಿದ್ದಾರೆ ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು ಆ ರೀತಿ ಯಾರಾದರೂ ಕೂಗಿದರೆ ಖಂಡಿತ ಸರ್ಕಾರ ಈಗಾಗಲೇ ಸ್ಪಷ್ಟವಾಗಿ ಹೇಳಿದೆ ಆ ರೀತಿ ಪಾಕಿಸ್ತಾನ ಬಗ್ಗೆ ಏನು ಜಿಂದಾಬಾದ್ ಅಂತ ಹೇಳಿಕೆ ಕೊಡುವಂಥ ಅವಶ್ಯಕತೆ ಇರಲಿಲ್ಲ ಅಕಸ್ಮಾತ್ ಕೊಟ್ಟಿದ್ರೆ ಅದು ಆ ಇದಕ್ಕೆ ಇದು ನಮ್ಮ ನಮ್ಮ ದೇಶದ ಆಂತರಿಕ ಚುನಾವಣೆ ಆ ರೀತಿ ಹೇಳುವಂಥ ಅವಶ್ಯಕತೆ ಇರಲಿಲ್ಲ ಆ ರೀತಿ ಹೇಳಿದರೆ ಖಂಡಿತ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ನಮ್ಮ ಸರ್ಕಾರ ತೆಗೆದುಕೊಳ್ತದೆ ಆದರೆ ಅವರು ಯಾರು ಹೇಳ್ದಿರಾನೆ ಇವರೇನಾದರೂ ಸೃಷ್ಟಿ ಮಾಡಿದರೆ ತಮ್ಮ ಸ್ವಾರ್ಥಕ್ಕೆ ತಮ್ಮ ರಾಜಕೀಯ ಬೆಳೆ ಬೆಳೆಸ್ಕೊಂಡೆ ಖಂಡಿತ ಅವರ ಕೀಳುಮಟ್ಟದ ರಾಜಕೀಯದ ಒಂದು ಏನೋ ನಡವಳಿಕೆ ಇದೆ ಅದು ಈ ರಾಜ್ಯದ ಜನತೆಗೆ ಗೊತ್ತಾಗುವಂಥದ್ದು ಆಗುತ್ತೆ ಸರಿ ಈ ಒಂದು ವಿಚಾರ ಲೋಕಸಭಾ ಚುನಾವಣೆಗೆ ಬಿಜೆಪಿಗೆ ಒಂದು ಆಹಾರ ಆಯ್ತಾ ಇದೆ ನೋಡಿ ಬಿ ಜೆ ಪಿ ಅವರು ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಹೇಳ್ಕೊಂಡು ಮತ್ತೆ ಜನರ ಮುಂದೆ ಹೋಗಿ ನಮಗೆ ಅವಕಾಶ ಕೊಡಿ ಅಂತ ಕೇಳುವಂಥದ್ದಕ್ಕೆ ಅವರಿಗೆ ಅವಕಾ ಏನು ಅವ್ರಿಗೆ ಯಾವುದೇ ರೀತಿ ಮಕ್ಕಳು ಯಾಕಂದರೆ ಎಲ್ಲ ಬೆಳೆ ಬೆಲೆ ಏರಿಕಾಗಿದೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದರೂ ಆಗಲಿಲ್ಲ ಎಲ್ಲ ರೀತಿ ಜನರ ಮೇಲೆ ಬರೆ ಬಿದ್ದಿರೋದೇ ವಿನ ಕೇವಲ ಕೆಲವು ಬ ಏನೋ ಬರೀ ಬೂಟಾಟಕ್ಕೆ ಮಾತುಗಳನ್ನು ಹೇಳ್ಕೊಂಡು ಅದು ಮಾಡಿಬಿಟ್ಟು ಇದು ಮಾಡಿದೆ ಅಂತ ಇದ್ದರು ಅಂದರೆ ಜನರ ಬದುಕಿನಲ್ಲಿ ಬದಲಾವಣೆ ತರ್ತೀವಿ ಅಂದರೆ ಪೂರ್ಣ ಪ್ರಮಾಣದ ಮೆಜಾರಿಟಿ ಬಂದ್ರೆ ನಾವು ಅದ್ ಮಾಡ್ತೀವಿ ಇದು ಮಾಡ್ತೀವಿ ಅಂದ್ರಿ ಏನ್ ಸುಧಾರಣೆ ಮಾಡ್ತೀವಿ ಏನ್ ಸುಧಾರಣೆ ಆಯಿತು ಇದು ಯಾವುದೂ ಮಾಡಲಿಲ್ಲ ಅದನ್ನ ಹೇಳಿದಿರ ಇವತ್ತು ಒಂದು ಜಾತ್ಯಾತೀತ ಜಲಗಟ್ಟಿನ ಮೇಲೆ ನಮ್ಮ ಸ್ಥಾಪನೆ ಆಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಬರೆದಂತ ದೇಶದಲ್ಲಿ ಇವತ್ತು ಅವರು ಜಾತಿಯ ವಿಷ ಬೀಜವನ್ನ ಬಿತ್ತುಬಿಟ್ಟು ಚುನಾವಣೆ ಸಂದರ್ಭದಲ್ಲಿ ಈ ರೀತಿ ಸಣ್ಣ ಸಣ್ಣ ಕ್ಷುಲ್ಲ ಕಾರಣಕ್ಕೆ ಪ್ರಚಾರ ಮಾಡ್ತಾರೆ ಅಲ್ಲೆಲ್ಲ ಮಂಡ್ಯ ಅಲ್ಲಿ ಅನುಮತಿ ತಗೊಂಡಿರೋದು ರಾಷ್ಟ್ರಧ್ವಜಕ್ಕೆ ಕನ್ನಡ ಧ್ವಜಕ್ಕೆ ಆಗ್ತಾ ಇರುವಂಥದ್ದು ಇದು ಈಗ ನಾವ್ಯಾರು ಹಿಂದೂಗಳಲ್ವ ನಾವ್ಯಾರು ದೇವಸ್ಥಾನಕ್ಕೆ ಹೋಗಲ್ವ ನಾವ್ಯಾರು ದೇವ್ರ ಪ್ರಾರ್ಥನೆ ಮಾಡಲ್ವ ಮನೇಲಿ ದೇವ್ರ ಮನೆ ಇಲ್ವಾ ನಮ್ಮ ನಾವು ಹಿಂದೂ ಸಂಪ್ರದಾಯ ಹಿಂದೂ ಆಚರಣೆ ನಾವು ಮಾಡೋದಿಲ್ವ ಅಂದರೆ ಬಿ ಜೆ ಪಿಯಲ್ಲಿ ಇದ್ದರೆ ಮಾತ್ರ ನಾವು ಹಿಂದೂಗಳು ಅವರನ್ನ ಪ್ರತಿಪಾದಕರು ಮಾತಾಡದೆ ಜೈ ಶ್ರೀರಾಮ್ ಅಂತಾರೆ ಅಂದರೆ ಶ್ರೀರಾಮ ಬರೀ ಬಿ ಜೆ ಪಿರ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ನಾ ಶ್ರೀರಾಮನ ಬಗ್ಗೆ ಎಲ್ಲರಿಗೂ ತಿಳುವಟಿಕೆ ಮಾಡಿದ್ದು ನಾವ್ಯಾರು ಶ್ರೀರಾಮ ದೇವಸ್ಥಾನ ನೋಡಿಲ್ವಾ ಅಂದರೆ ನಾವು ನಂಬಿರ್ತಕ್ಕಂಥ ಬೇರೆ ದೇವರುಗಳಿಗೆ ಏನು ಮಾಡಬೇಕು ನಾವು ಈಗ ನಾವೆಲ್ಲ ವೆಂಕಟರಮಣ ಸ್ವಾಮಿ ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ ಬಂದ ಮೇಲೆ ಶ್ರೀರಾಮ ಬಂದಿರ್ಬೇಕು ಹೌದಲ್ವಾ ಹಾಂ ಮಾತಾಡಿದ್ರೆ ಎಲ್ಲದಕ್ಕೂ ಶ್ರೀರಾಮ್ ಅಂತ ಮಾತಾಡ್ತಾರೆ ಅವ್ರಿಗೆ ಏನಾದರೂ ಮೋಸ್ಟ್ಲಿ ನನಗೆ ತಲೆ ಕೆಟ್ಟಿದೆ ಅವರಿಗೆ ಅಧಿಕಾರದ ಮದ ಏರ್ಬಿಟ್ಟು ಈ ರೀತಿಯಾಗಿ ಅವರು ಪ್ರತಿಯೊಂದಕ್ಕೂ ಜಾತಿಯ ವಿಷ ಬೀಜವನ್ನು ಸಮಾಜದಲ್ಲಿ ಬಿತ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಖಂಡಿತ ಜನ ಎಚ್ಚೆತ್ಕೊಳ್ತಾರೆ ಈ ದೇಶದಲ್ಲಿ ಜನ ಇವತ್ತು ಜಾತ್ಯಾತೀತ ನೆಲೆಗಟ್ಟಿನ ಮೇಲೆ ಎಲ್ಲಾ ಜಾತಿ ಧರ್ಮದ ಜನ ಅನ್ಯೋನ್ಯವಾಗಿ ಬದುಕ್ತಕ್ಕಂಥ ಒಂದು ಕೆಲಸ ಆಗ್ಬೇಕಾಗ್ತದೆ ಈ ರೀತಿ ಸಮಾಜವನ್ನು ಜನರನ್ನ ಸಮ